ನಮಸ್ಕಾರ ರೀ, ನೆಕ್ಸ್ಟ್ ವಿಡಿಯೋ ಅನ್ನತ್ತೀನಿ. ಭಾಳ ದಿನ ನಾಳೆ ಸಿಗೋಣ ಅನ್ನತ್ತೀನಿ. ಈಗ ಸಿಗುನು. ನೀರ್ನ್ಯಾಗ ನಡ್ಕೊತ ಹೊಂಟಿದೇವು ನಾವು ಬಿ. ಮಸ್ತ್ ಅನ್ಸೈತಿ ಎಲ್ಲ, ಕಾಲೆಲ್ಲ ಗಾರ್ ಇದಾವು. ಹಾ ಹಾ ಇಟ್ಟ ಜರ ಅದಾವ ಕರೆ ಎಳೆ ಐತವ್ ನಾವು
ಶಿವಾಯ ನಮಃ ಓಂ.
ಜರ ಐತಿ, ಎಳೆ ಐತಿ ನೋಡಿ. ನೀನ ಬರತ್ಲೆ ಶಿವಾಯ ನಮೋ. ಕಷ್ಟ ಬಂದಾಗ ವೆಂಕಟರಮಣ, ಸಂಕಟ ಬಂದಾಗ ವೆಂಕಟರಮಣ ಅಂತಾರಲ್ಲ, ಹಂಗಾಗೈತ್ರಿ ಅದ. ಮೂಗ ಬಾಯ್ಲ ತೊಗೊಂಬಂದ್ರಿ ಈಗ ಅಂಜಿಕ್ ಬರೈತಿ ನೋಡಿ. ಹುಡುಗರ ಹೊಂಟಿದಾರು, ಶಿವಾಯ ನಮೋ ಮೇಘನಾಥರು ಆ ಏನತ್ತ ಪವನ್ಯ ನೀರ್ನ್ಯಾಗ ಮುನಿಯೋದತ್ತ ಅವರು ಹೇಳ್ತಾರು.
ಶಿವಾಯ ನಮಃ ಓಂ. ಹಾಯ್.
ಖರೆ ಏನ್ ಮಾಡೋದ, ತೊಗೊಂಬಂದಾನೀಗ ಬ್ಯಾಗೋದ ತೊಗೊಳಕ್ ಬರಂಗಿಲ್ಲ,
ಇನ್ನ ಮ್ಯಾಗ ಎಬ್ಸಿರಿ ನನ್ನ ಹೆಚ್ಚು.
ಅಂಜಿಕ್ ಬರೈತಿ. ಮನ್ಯಾಗ ಮೆಟ್ಲೆ ಬಸ್ಕೋದ. ಒಂದ್ ಮೊಣಕಾಲ್ ತಕ ಬಂದಾವ ನೀರ್ ಈಗ. ಒಂದ್ ಜಾಗ ಹೆಚ್ಚ, ಒಂದ್ ಜಾಗದಾಗ ಕಡಿಮೆ, ಒಂದ್ ಜಾಗ ಹೆಚ್ಚ, ಒಂದ್ ಜಾಗದಾಗ ಕಡಿಮೆ ಐತಿ. ಎಲ್ಲಾರು ಸೆಲ್ಫಿ ತಕೋತಾರು, ನಾ ಸೆಲ್ಫಿ ತಕೋದೇ ಮಾಡಂಗಿಲ್ಲ, ನಿಮ್ಗ ವಿಡಿಯೋ ಮಾಡತ್ತನು. ಅಂಜಿಕ್ ಬರೈತಿ ಕಂಡಾಪಟ್ಟಿ. ಇಪ್ಪತ್ತ ಮೂವತ್ತು ಸಾವಿರ ಫೋನ್ ತರ್ತವು. ನೀವೇನೇ ಡುಮುಕ್ ಐತನ ಮುಗೀತು ಅತ್ತ. ಓಂ ನಮ ಶಿವಾಯ ಐತಿ,
ನೀರ
ಜಗ್ಗ ಐತಿ. ಒಂದ್ ಮೊಣಕಾಲ್ ತಕ ಅಟ್ಟದಾವ್ ಕರೆ ನೀರ್ ಜಗ್ಗ ಐತಿ. ನಮ್ಮ ಊರಾನಾರು ಹೊಂಟಿದಾರ ಹಂಗ
ಅವ್ರಿಗೆ ಸತತ ಇರ್ತಕ್ಕದವ್ರ ನೀರ.
ಕೈಯಾಗ ಚಪ್ಪಲ್ ಕೈಯಾಗ ಹಿಡ್ಕೊಂಡೆವು. ಬ್ಯಾಗ್ ನೋಡ್ರಿ ನಮ್ಮ ಮನಿಲ್ ತಗೊಂಡ ನಮ್ಮ ಪಾರ್ಟ್ನರ
ಏ ಬರ
ಬೈಜಾನ್ ತಗೊಂಡರು ನೋಡ್ರಿ.
ಚಪ್ಪಲ್
ಎಲ್ಲ ಚಪ್ಪಲ್ ಕೈಯಾಗ ಹಿಡ್ದಾರ. ಥೂ ನಿಂದು ಒಂದು ಜನ್ಮಾನ ಹಂಗಾಗೈತ್ರಿ ಅದೆಲ್ಲ.
ಏ ಎಷ್ಟ್ ಮಾತಾಡ.
ನೋಡ್ರಿ ಅಲ್ಲಿ ಬೇಯಾತಾರ, ಲಿಂಗ ಮಾಡ್ತಾರ ನೋಡ್ರಿ. ಎರಡು ದೊಡ್ಡ ದೊಡ್ಡ ಯಾಕೆ ಏನ್ ಮಾಡ್ತಾರ ಗೊತ್ತಿಲ್ಲ. ಲಿಂಗ ಯಾಕೆ ಮಾಡ್ತಾರ್ರಿ ಕೇಳ್ದ ಹೇರಿ ಹೇಳ್ತಾರು, ಇಲ್ಲ ಅಂಕು ಇಲ್ಲ.
ಅಲ್ಲಿ ಅರ್ಧ ಗಂಟೆ ನೋಡಿ ಅಲ್ಲಿ.
ತಿಳ್ತಾನ ಲಿಂಗ ಯಾಕೆ ಮಾಡ್ತಾರ್ರಿ ಇಲ್ಲ?
ಹಂಗ ಮಾಡ್ತಾರ ಹಂಗ ಬಾ.
ಇಲ್ಲ, ಅದು ಆಕ್ಚುಲಿ ಹೊಳ್ಯಾಗ ಪೂಜೆ ಜಳಕ ಮಾಡಿ
ಲಿಂಗ ಪೂಜಾ ಮಾಡಿ ಲಿಂಗ ಮಾಡ್ತಾರ.
ಪೂಜಾ ಮಾಡಿ ಲಿಂಗ ಮಾಡ್ತಾರತ್ತ. ಏನು ಬೇಡ್ಕೊಂಡ ಮಾಡ್ತಾರ ಏನು ಗೊತ್ತಿಲ್ಲ, ಪೂಜಾ ಮಾಡಿ ಮಾಡ್ತಾರತ್ತ.
ಇಲ್ಲಿ ಗುಂಪನ ಐತಿ. ಏ ವೆಂಕಟ ಹಾ ಇಲ್ಲಿ ಎಟ್ ಐತಿ ಕೇಳ್ರಲ್ಲ ಅವ್ನ ಗೊಮ್ಮ.
ನೋಡ್ರ ಲಿಂಗ ಎರಡು ದೊಡ್ಡ ದೊಡ್ಡ ಮಾಡಿದಾರು. ಪೂಜಾ ಮಾಡಿ ನಾಲ್ಕು ದೇವ್ರಿ ಹೊಳ್ಯಾಗ ಕಾಲ್ ಬಿದ್ದು ಬರ್ದಿಲ್ಲ, ಕಾಲ್ ಬಿದ್ದು ಬಂದ್ರು ಎಲ್ಲಾರು.
ನೀರ್ ಇಲ್ಲ
ಸಣ್ಣ ಆಟ ಆಡ್ತಾರು. ಬಂದೇವ್ ಜಿಗ್ಗ್ಯಾಡಿ ಹಚ್ಚಿಗೆ ದಂಡಿವಿ ಎಲ್ಲ ಲೇಡೀಸ್ ಅದಾರು. ಲಿಂಗ ಅಂತ ತುಳಿಯೋದು ಬೇಡ.
ಏ ಬಾರೋ ಏ ನಡಿವಾಗ ಬಾ.
ದೇವ್ರ ದೇವ್ರಿಗೆ ಹೊಂಟಿದೆವು. ಲಿಂಗ ತುಳಿದ್ರ ಮತ್ತೆ ಪಾಪ ಐತದಲ್ಲ. ದೇವ್ರ ದಾನ ದೇವ್ರ ದಾನ ದೇವ್ರ.
ಇಲ್ಲಿ ಇಲ್ಲ ತಗೋ.
ನಮ ಶಿವಾಯೋ ನಮ ಶಿವ ಹರ ಹರ ಭೋಲೆ ನಮ ಶಿವ. ನೋಡಿ ಎಷ್ಟು ಫೀಲಿಂಗ್ ಎಷ್ಟು ಮಸ್ತ್ ಬರೈತ್ರಿ, ಭಾಳ ಮಸ್ತ್ ಬರೈತ್ರಿ. ಜಗ್ಗ ಐತಿ. ಈ ಬೀಳ್ತಾನ ಇನ್ನೊಂದ್ ಜನ ನಿಂತ್ ಬೀಳ್ತಾನ ಅನ್ಸೈತಿ
ಅಪ್ಪ ಮುಂದ್ ಹೋಗ್, ಅಪ್ಪ ಮುಂದ್ ಹೋಗಿ ಎಲ್ರಿ ಬಿದ್ದಿ ಅದು.
ನೋಡ್. ಎಲ್ಲಾ ನಡ್ತಕ ಬಂದು ನೀರ ನಡಿಗ್ ಬಂದು.
ಏ ಬಾತ.
ಓ ನೋಡ್ರಿ ಎಲ್ಲ ಹೆಂಗ್ ಬಂದಾವ ನೀರು. ಟುಪ್ಪರ್ದಾರ ಎಟ್ಟೆಟ್ ಬಂದಾವ ನೀರುಗಳ. ಈಗ ಜಗ್ಗಾಕೈತಿ ನೋಡ್ರಿ ಒಂದ್ ಸ್ವಲ್ಪ, ಇಲ್ಲೊಂದ್ ಹತ್ತೈತಿ ಜಗ್ಗಾಕೈತು. ನೀರ್ ಕಡಿಮೆ ಅನ್ಸೈತಿ ಖರೆ ಜಗ್ಗ ಐತಿ.
ಏ ಬಾಟ್ಲಿ ಹೋಗಿದ್ರು ನೋಡಿ ಯಾವ.
ಎಲ್ಲಾ ಎಲ್ಲಾ ಜಲ ಮಾಲಿನ್ಯ ಮಾಡ್ದಂಗ ಮಾಡತ್ತಾರ್ರಿ ಇಲ್ಲಿ. ಬಾಟ್ಲಿ ಹೋಗ್ಯದ, ಗುಟ್ಕಾ ಪ್ಯಾಕೆಟ್ ಹೋಗ್ಯದ, ಸಾಬೂನ್ ಪ್ಯಾಕೆಟ್ ಹೋಗ್ಯದ. ದಯವಿಟ್ಟು ಅದನ್ನ ಯಾರು ಮಾಡ್ಬೇಡ್ರಿ ವಿಡಿಯೋ ನೋಡಿದವ್ರ. ಅದನ್ನ ಎಲ್ಲ ನಾವ ವೇಸ್ಟ್ ಮಾಡ್ದಂಗ ಐತಿ. ಸಾ ನೈಸರ್ಗಿಕ ನೈಸರ್ಗಿಕ ನಾವು ವೇಸ್ಟ್ ಮಾಡ್ದಂಗ ಐತ್ರಿ. ದಂಡಿಗೆ ಬಂದು ರೀ. ನಮಸ್ಕಾರ ರೀ, ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.